ಜ್ಞಾನೋಕ್ತಿಗಳು 9ನೇ ಅಧ್ಯಾಯ 10ನೇ ವಚನ. ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು. ಅನ್ಯಾಯವಾಗಿ ಹಣ ಸಂಪಾದನೆ ಮಾಡಿಕೊಂಡಿರುವ ಹಣವಂತರಿಗೆ ಅಧಿಕಾರಿಗಳ ಭಯ, ಕಳ್ಳರಿಗೆ ಪೊಲೀಸರ ಭಯ, ಮಕ್ಕಳಿಗೆ ಶಿಕ್ಷಕರ ಭಯ, ನಿರ್ಮಲ ಚಿತ್ತರಿಗೆ ದೇವರ ಭಯ. ಮೇಲಿನ ಎಲ್ಲ ಭಯಗಳಲ್ಲಿ ಅತಿ ಮುಖ್ಯವಾದ ಭಯ ದೇವರ ಭಯ. ಒಬ್ಬ ಮನುಷ್ಯನಲ್ಲಿ ಇರಬೇಕಾದ ಒಂದು ದೊಡ್ಡ ಗುಣವಾಗಿದೆ ದೇವರ ಭಯ. ಈ ಪ್ರಪಂಚದಲ್ಲಿ ನಾವು ಜೀವಿಸಬೇಕಾದರೆ ಅದರದೇ ಆದ ಜ್ಞಾನ ಬೇಕು. ಈ ಜ್ಞಾನ ನಮಗೆ ದೊರೆಯುವುದೇ ಯೆಹೋವನ ಭಯದಿಂದ. ಎಲ್ಲಿ ದೇವರ ಭಯವಿದೆಯೋ ಅಲ್ಲಿ ಶಾಂತಿ ಇದೆ, ಸಮಾಧಾನವಿದೆ, ಸಂತೋಷವಿದೆ, ನೆಮ್ಮದಿ ಇದೆ, ದೇವರ ಸಾನ್ನಿಧ್ಯ ಇದೆ, ದೇವರ ಎಲ್ಲ ರೀತಿಯ ಆಶೀರ್ವಾದಗಳು ಕಾಣುತ್ತವೆ. ಕೊನೆಗೆ ಅದೇ ಭಯ ನಮ್ಮನ್ನು ಆತನ ಬರೋಣಕ್ಕಾಗಿ ಸಿದ್ಧಪಡಿಸುತ್ತದೆ. ಒಬ್ಬನು ತನ್ನ ಆರೋಗ್ಯವನ್ನು ಕಳೆದುಕೊಂಡರೆ ಪರವಾಗಿಲ್ಲ, ಇಂದಲ್ಲ ನಾಳೆ ಒಳ್ಳೆಯ ಪೋಷಕ ಆಹಾರಗಳನ್ನು ಸೇವಿಸಿ ಕಳೆದುಕೊಂಡಂಥ ಆರೋಗ್ಯವನ್ನು ಪುನಃ ಗಳಿಸಿಕೊಳ್ಳಬಹುದು. ಒಬ್ಬನು ತನ್ನ ಎಲ್ಲ ಆಸ್ತಿಗಳನ್ನು ಕಳೆದುಕೊಂಡರೆ ಸ್ವಪ್ರಯತ್ನದಿಂದ, ಕಠಿಣ ಪರಿಶ್ರಮದಿಂದ ಕಳೆದುಕೊಂಡ ಆಸ್ತಿಯನ್ನು ಪುನಃ ಹೇಗೋ ಸಂಪಾದಿಸಿಕೊಳ್ಳಬಹುದು. ಆದರೆ ಒಬ್ಬನು ದೇವರ ಮೇಲಿಟ್ಟ ತನ್ನ ಭಯ ಕಳೆದುಕೊಂಡರೆ, ಸೃಷ್ಟಿಕರ್ತನಾದ ದೇವರನ್ನೇ ಕಳೆದುಕೊಂಡರೆ, ಇಡೀ ಜೀವವನ್ನೇ ಕಳೆದುಕೊಂಡ ಹಾಗೆ. ಕೊನೆಗೆ ಅವನಿಗೆ ಸಿಗುವುದು ನಿತ್ಯವಾದ ಮರಣ. ಅದು ಎರಡನೆಯ ಮರಣ, ಬೆಂಕಿಯ ಕೆರೆ, ನೋವಿನ ಸ್ಥಳ, ಯಾತನೆಯ ಸ್ಥಳ, ಯಾರಿಂದಲೂ ಅಲ್ಲಿಂದ ಬಿಡಿಸಲು ಅಸಾಧ್ಯವಾದಂಥ ನರಳಾಟದ ಗೋಳಾಟದ ಸ್ಥಳ. ಸಾಧಾರಣವಾಗಿ ಕುರಿಗಳು ಭಯಪಡುವ ಪ್ರಾಣಿಗಳಾಗಿರುತ್ತವೆ. ಆದರೆ ದೇವರ ಕುರಿಮರಿಗಳಿಗೆ ಕತ್ತಲೆಯ ವಿಷಣ್ಣತೆಯ ಮಾರ್ಗವಾಗಿ ಹೋಗಿದ್ದಾಗ್ಯೂ ಯಾವ ಭಯವೂ ಕಂಡುಬರುವುದಿಲ್ಲ. ನಾನು ಮರಣದ ಹಳ್ಳತಗ್ಗಿನ ಮಾರ್ಗವಾಗಿ ನಡೆಯುವಾಗಲೂ ನಾನು ಕೇಡಿಗೆ ಹೆದರನೆ ಎಂದು ಅವುಗಳು ಹೇಳುವವು. ಭಯ ಎಂಬುದು ದೇವರ ಮಕ್ಕಳಿಗೆ ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಹೌದು, ಪಾಪಿಗಳ ಹೃದಯವನ್ನು ಭಯ ಆವರಿಸಿಕೊಂಡಿದೆ. ಆದರೆ ಕೆಲವು ದೇವರ ಮಕ್ಕಳಲ್ಲಿಯೂ ಈ ಭಯ ಅವರಿಗೆ ಕಾಡುವ ಮೂಲ ವಿಷಯವಾಗಿದೆ. ಸಾಧಾರಣವಾಗಿ ಭಯ ಮೂರು ರೀತಿಯಲ್ಲಿ ಕಂಡುಬರುತ್ತದೆ. ನಾವು ಏನನ್ನಾದರೂ ಕಳೆದುಕೊಂಡರೆ ಭಯ ಉಂಟಾಗುತ್ತದೆ. ನಾವು ಏನನ್ನಾದರೂ ತಪ್ಪು ಮಾಡಿದರೆ ಕೇಡಿಗೆ ಹೆದರಿಕೊಳ್ಳುವುದು ಇನ್ನೊಂದು ರೀತಿಯ ಭಯ. ಹಾಗೂ ಕೊನೆಯ ಭಯ ಮರಣದ ಭಯ. ಈ ಮರಣದ ಭಯ ಸಾಯುವುದಕ್ಕಿಂತ ಭಯಂಕರವಾಗಿರುತ್ತದೆ. ಈ ಭಯ ಮನುಷ್ಯನನ್ನು ಪೀಡಿಸುತ್ತಾ ಇರುತ್ತದೆ. ಈ ಭಯಗಳೆಲ್ಲವೂ ಪ್ರಯೋಜನವಿಲ್ಲದವುಗಳಾಗಿದೆ ಹಾಗೂ ಆ ಭಯಗಳಲ್ಲಿ ಒಂದು ಕೂಡ ನಮ್ಮಲ್ಲಿ ಕಾಣಬಾರದೆಂದು ದೇವರು ನಮ್ಮನ್ನು ಕುರಿತಾಗಿ ಎದುರು ನೋಡುತ್ತಾನೆ.